ಈಗಾಗಲೇ ತಮಗೆ ತಿಳಿದಿರುವಂತೆ ನಾನು ಹಿಂದೊಂದು ಸರಿ ಒಂದು 2 ವರ್ಷದ ಕೆಳಗಡೆ ಬಂದು ಇಲ್ಲೊಂದು ಭಾಷಣ ಮಾಡಿ ಹೋಗಿದ್ದೆ. ದೊಡ್ಡ ಹಾಲು, ಆ ಹಾಲಲ್ಲಿ ತುಂಬಿತ್ತು, ಭಾಷಣ ಮಾಡಿದ್ದೆ. ಆದರೆ ಖಚಿತವಾಗಿ ಹೇಳ್ತೀನಿ, ಪ್ರಾರಂಭದಲ್ಲಿ ಅತ್ಯಂತ ತೃಪ್ತಿ ಕೊಟ್ಟಂಥ ಕ್ಷಣ ಅಂದರೆ ಈಗ ನಾನು ನಿಮ್ಮಿಂತಿಗೆ ನಿಂತು ಮಾತಾಡ್ತಿದ್ದೀನಲ್ಲ ಈ ಗಳಿಗೆ ಅಂತಕ್ಕಂಥದ್ದನ್ನು ಯಾಕೆ ಹೇಳ್ತಿದ್ದೀನಿ ಅಂತೇಳಿ ನೀವು ಗ್ರಹಿಸಿದ್ದೀರಾ ಅಂತೇಳಿ ಭಾವಿಸ್ತೇನೆ. 600-700 ಜನ ಇದ್ದಂಥ ಸಂದರ್ಭದಲ್ಲಿ ಅವರಿಗೆಲ್ಲ ಈ ಸಾಹಿತ್ಯದ ಸುದೆ ಉಣಿಸ್ಬೇಕಾಗಿತ್ತು. ಆಡಿಟೋರಿಯಂ ಇಲ್ಲದೆ ಇರೋದ್ರಿಂದ ಇಲ್ಲಿ 100 ಜನಕ್ಕೆ ಸೀಮಿತ ಆಯಿತು ಅಂತಕ್ಕಂಥ ಅವರೊಂದು ವಿಷಾದದ ಛಾಯೆ ನಮ್ಮ ಸರ್ ಮಾತಾಡ್ಬೇಕಾದ್ರೆ ಹೇಳಿದ್ರಲ್ಲ, ಸರ್ 100 ಜನ ಆದರೂ ಪರವಾಗಿಲ್ಲ, ಇದು ನನಗೆ ಭಾರಿ ಖುಷಿಯಾಗಿದೆ ಅಂತೇಳಿ. ಕಾರಣ, ಕನ್ನಡದ ತಾಯಿ ಒಂದು ಗಾದೆ ಹೇಳ್ತಾಳೆ, ಹತ್ತಡಿಯೋದಕ್ಕೆ ಮೊದಲು ಒಂದು ಮುತ್ತಡದು ನೋಡು ಅಂತೇಳಿ. ಪ್ರಾಯಶಃ 600-700 ಜನ ಇದ್ದಂಥ ಆ ಸಮಾರಂಭ ಇದೆಯಲ್ಲ, ನಾನು ಅನೇಕ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ, ಅನೇಕ ಕಾಲೇಜುಗಳಿಗೆ ಹೋಗಿದ್ದೀನಿ. ಮೊನ್ನೆ ವಿಶ್ವವಿದ್ಯಾಪೀಠ ಅಂತೇಳಿ ಬೆಂಗಳೂರು ಯಲಹಂಕದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬಂಧುಗಳೇ. 5,000 ಜನ ಮಕ್ಕಳಿದ್ದರು, LKGಯಿಂದ ಡಿಗ್ರಿವರೆಗೆ, MBAವರೆಗೆ. 5,000 ಮಕ್ಕಳು ಪ್ಲಸ್ ಒಂದು 2,000 ಜನ ಪೇರೆಂಟ್ಸ್, ಅಷ್ಟೂ ಸೇರಿ ನಿಶ್ಶಬ್ದವಾಗಿ 1 ಗಂಟೆ ನನ್ನ ಮಾತನ್ನು ಆಲಿಸಿದ್ರಲ್ಲ, ಆರಂಥ ಆಲಿಸುವಿಕೆಯ ಕ್ರಿಯೆ ಅವತ್ತಾಗಿರಲಿಲ್ಲ. ಇವತ್ತು ಪ್ರಾರಂಭದಲ್ಲಿ ಯಾಕೆ ಖುಷಿಯಾಗಿದೆ ಅಂದರೆ, ತುಂಬ ಅದ್ಭುತವಾದಂಥ ಗುಣಗ್ರಾಹಿ ಶ್ರೋತೃಗಳಾಗಿರ್ತಕ್ಕಂಥ ವಿದ್ಯಾರ್ಥಿಗಳ ನಿಮ್ಮನ್ನು ಕುರಿತು ಮಾತನಾಡ್ತಾ ಇದ್ದೀನಲ್ಲ, ಡೆಫಿನೆಟ್ ನಾನು ಧನ್ಯ. ನಿಮ್ಮ ಹತ್ರ ಒಂದು ನಿವೇದನೆ ಮಾಡ್ತೇನೆ, 1 ಗಂಟೆಗಳ ಕಾಲ ಇದೇ ನಿಶ್ಶಬ್ದವನ್ನು, ಇದೇ ಸೈಲೆನ್ಸನ್ನು, ಇದೇ ಏಕಾಗ್ರತೆಯನ್ನು ದಯಮಾಡಿ ನೀವು ನಾವು ನೀಡಬೇಕು ಅಂತಕ್ಕಂಥ ವಿನಂತಿ ಅಂತೇಳಿ. ಕಾರಣ, ಭಾಷಣ ಮಾಡೋದಂದರೆ ಸುಮ್ಮನೆ ಮಾತಾಡೋದಲ್ಲ, ನಮ್ಮ ಸನಾತನವಾದಂಥ ಸಂಸ್ಕೃತಿಯಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ಒಂದು ವಿಶೇಷ ಪದಪ್ರಯೋಗ ಆಗಿದೆ. ಅದನ್ನು ಶ್ರವಣ ಯೋಗ ಅಂತಾರೆ, ಸಾರಿ ಪ್ರವಚನ ಯೋಗ ಅಂತಾರೆ. ಹಾಗೆ ಕೇಳೋದಿದೆಯಲ್ಲ, ಸುಮ್ಮನೆ ಕೇಳೋದಲ್ಲ, ಕೇಳೋದನ್ನು ಶ್ರವಣ ಯೋಗ ಅಂತಾರೆ. ಒಂದು ಕಾಲೇಜಲ್ಲಿ ಒಂದು ಸಮಾರಂಭದಲ್ಲಿ ಇಂಥದ್ದೊಂದು ನಡೀತಾ ಇದೆ ಅಂದರೆ ಅಲ್ಲಿ ಯೋಗದ ಸಮನ್ವಯತೆ ಸಾಧ್ಯ ಆಗಬೇಕು ಅಂತೇಳಿ. ಅಂತ ಯೋಗದ ಸಮನ್ವಯತೆ ಸಾಧ್ಯ ಆಗ್ತಕ್ಕಂಥ ಪ್ರವಚನ ಮತ್ತು ಶ್ರವಣ ಡೆಫಿನೆಟಾಗಿ ಈ ಕಾಲೇಜಿನಲ್ಲಿ ಇವತ್ತು ಆಗುತ್ತೆ ಅಂತಕ್ಕಂಥ ಖಚಿತವಾದ ಭರವಸೆ ಇದೆ. ಮುಂದೊಂದು ದಿನ ನಾನು ಯಾವುದೇ ಕಾಲೇಜ್ ಫಂಕ್ಷನ್ಗೆ ಹೋದರೂ ಸಮೇತ ವಿದ್ಯಾರ್ಥಿಗಳಂದರೆ ಕೇಳೋದು ಹೆಂಗೆ ಕೇಳಬೇಕು ಅಂದರೆ, ಆ ಕೇಳುಗರಿಗೆ ಒಂದು ದೊಡ್ಡ ಮಾಡೆಲ್, ಒಂದು ಡೆಮಾನ್ಸ್ಟ್ರೇಷನ್ ಪ್ಲಾಟ್ ಇದ್ದರೆ ಅದು ಶೃಂಗೇರಿಯ JCBM ಕಾಲೇಜಿನ ಜೂನಿಯರ್ ಕಾಲೇಜಿಗೆ ಹೋಗಿ ನೋಡಿ ಅಂತೇಳಿ ಹೇಳಬೇಕು ಅಂತೇಳಿ ಅಂತ ಒಂದು ದೃಢೀಕರಣಕ್ಕೆ ಪಾತ್ರ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ರೆಸ್ಪಾನ್ಸನ್ನು, ನಿಮ್ಮ ಜವಾಬ್ದಾರಿಯನ್ನು ಈ ಸಂದರ್ಭದಲ್ಲಿ ನಾನು ಬಿಡ್ತಾ, ನನಗಾಗಲೇ ಬಂದ ತಕ್ಷಣ ಒಂದೆರಡು ಹಾಡು ಹೇಳಿದರು ಚಂದನ್, ನೀವು ಕೇಳಿದ್ದೀರಾ ಅಂತೇಳಿ. ನೋಡಿ, ವಾಸ್ತವವಾಗಿ ನಾವು ನೀವೆಲ್ಲರೂ ಕೂಡ ಪಶುಗಳೇ, ನಿಮಗೆ ಗೊತ್ತಿದೆ ಅಲ್ವಾ? ನಮಗೂ ಅಥವಾ ಪಶುಗಳಿಗೂ ಜನಗಳಿಗೂ ಅಥವಾ ಜನಗಳಿಗೂ ದನಗಳಿಗೂ ಅಂತ ವ್ಯತ್ಯಾಸ ಏನಿಲ್ಲ ಅಂತೇಳಿ. ನಮಗಿರ್ತಕ್ಕಂಥ ಬಾಯಾರಿಕೆ ಅವಕ್ಕೂ ಇದೆ, ನಮಗಿರ್ತಕ್ಕಂಥ ಕಾಮನ್ಗಳು ಅವಕ್ಕೂ ಇದೆ, ನಮಗಿರ್ತಕ್ಕಂಥದ್ದು ಎಲ್ಲ ಹಸಿವು ಕೂಡ ಅವಕ್ಕಿದೆ. ನಿಮಗೆ ಗೊತ್ತಿದೆ, ಜನ ದನಕ್ಕೇನು ಭಾರಿ ವ್ಯತ್ಯಾಸ ಇಲ್ಲ ಅಂತೇಳಿ.
ಆದ್ರೆ ಒಂದು ವ್ಯತ್ಯಾಸ ಇದೆ, ಗಮನಿಸ್ಬೇಕು ನಿಮಗೆ ಅಂತೇಳಿ. ಯಾವುದದು ವ್ಯತ್ಯಾಸ? ನೀವು ಸಾಮಾನ್ಯ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರಾದರೆ ನೀವು ಮನೇಲಿ ಒಂದು ಹಸು ಇದ್ದರೆ ಅಥವಾ ಒಂದು ಎತ್ತಿದ್ರೆ ಒಂದು ದನ ಇದ್ದರೆ ನಿಮ್ಮಪ್ಪನೋ ನಿಮ್ಮಜ್ಜನೋ ನಮ್ಮಜ್ಜನೋ ಕಳಿಸ್ತಾರೆ, ಅದಕ್ಕೊಂದು ಹುಷಾರಿಲ್ಲ ಮಗ, ಈಗಷ್ಟೇ ಮೇವಾಗಿ ಬಂದಿದ್ದೀನಿ, ಹೋಗಿ ನೋಡ್ಕೊಂಬ ಹೆಂಗಿದೆ ಅಂತಾರೆ. ನಾವೇನು ಹೇಳ್ತೀವಿ ಬಂದು, ಅಪ್ಪ ನೋಡ್ಕೊಂಬಂದೆ ಕಣಪ್ಪ, ಹಸು ಮೆಲುಕು ಹಾಕ್ತಾ ಇದೆ. ಗೊತ್ತಾ ನಿಮಗೆ ಶಬ್ದ ಏನಾದ್ರ ಅರ್ಥ? ಹಾಕಿದಂಥ ಮೇವನ್ನು ತಿಂದು ವಾಪಸ್ ಮೇವನ್ನು ಬಾಯಿಗೆ ತಂದು ಮೆಲುಕು ಹಾಕ್ತಾ ಇದೆ ಅಂತೇಳಿ. ನಮ್ಮ ಅಪ್ಪನಿಗೆ ಖಾತ್ರಿ, ಡೆಫಿನೆಟ್ ಆಗಿ ಹಸು ಆರೋಗ್ಯವಾಗಿದೆ, ಆ ಪಶು ಆರೋಗ್ಯವಾಗಿದೆ, ಅದು ಚೆನ್ನಾಗಿದೆ ಅಂತೇಳಿ ಅವಳಿಗೆ ಖಾತ್ರಿ ಆಗುತ್ತೆ, ದನ ಖಾತ್ರಿ ಆಗುತ್ತೆ, ಆರೋಗ್ಯವಾಗಿದೆ ಅಂತೇಳಿ. ಹೆಂಗೆ ಆ ಮೇವನ್ನು ವಾಪಸ್ ಬಾಯಿಗೆ ತಂದು ಮೆಲುಕು ಹಾಕಿದ್ರೆ ಅಂತೇಳಿ. ಈಗ ನಾವು ನೀವು ಯೋಚನೆ ಮಾಡೋಣ, ಬೆಳಿಗ್ಗೆ ಉಪ್ಪಿಟ್ಟು ತಿಂದಿದ್ದೀವಪ್ಪ, ಮಧ್ಯಾಹ್ನ ವಾಪಸ್ ತಿಂದ್ರೆ ಬಾಯಿಗೆ ತಂದು ಮೆಲುಕು ಹಾಕ್ತಾ ಇದ್ರೆ ನಮ್ಮನ್ನೇನಂತಾರೆ? ನಿನ್ನ ಆರೋಗ್ಯ ಕೆಟ್ಟಿದ್ದೆ, ಜಲ್ದಿ ಡಾಕ್ಟರ್ ಹತ್ರ ಹೋಗುಂತೀವಲ್ವಾ? ಗಮನಿಸಿ, ನಿಮಗೆ ಏನು ಸೃಷ್ಟಿಯ ವೈಚಿತ್ರ ಅಲ್ವಾ? ಆ ಸೃಷ್ಟಿಕರ್ತನ ಜಾಣ್ಮೆ ನೋಡಿ. ಆ ದನಕ್ಕೆ ಏನು ಮಾಡ್ದ ಅಂದ್ರೆ, ನೀನು ತಿಂದಿರ್ತಕ್ಕಂಥ ಆಹಾರವನ್ನು ಮೆಲುಕಾಗ್ತಕ್ಕಂಥ ಹೊರ ಕೊಟ್ಟ, ಆಹಾರ ಮೆಲುಕಾಕಿದ್ರೆ ಅದು ಆರೋಗ್ಯವಾಗಿದೆ ಅಂತೇಳಿ. ನಾವು ನೀವು ಬಂಧುಗಳೇ ಆಹಾರ ಮೆಲುಕಾಕೋದಲ್ಲ, ಮತ್ತೇನು ಮೆಲುಕಾಕ್ಬೇಕು ಅಂದ್ರೆ ನಮ್ಮ ಹಿಂದಿರ್ತಕ್ಕಂಥ ವಿಚಾರಗಳನ್ನು ಮೆಲುಕಾಕ್ಬೇಕು ಅಂತೇಳಿ. ಪ್ರಾಯಶಃ ನಮ್ಮ ನಿಮ್ಮ ಬದುಕು ಅಂದ್ರೆ ಅದು ಕೇವಲ ನಿರರ್ಥಕವಾದಂಥ ಸೌಂದರ್ಯೋಪಾಸನೆ ಮೂರಕ್ಷರದ ಶಬ್ದ ಅಲ್ಲ ಅದು. ಏನದು ಬದುಕು ಅಂದ್ರೆ, ನಮ್ಮ ಬದುಕಿನ ಹಿಂದೆ ನಮ್ಮ ಅಜ್ಜ ಮುತ್ತಜ್ಜರು ಬಾಳದಂಥ ನಿಳ್ಗತೆ ಇದೆ, ದಾರ್ಶನಿಕರ ಇತಿಹಾಸ ಇದೆ, ಶರಣರ ಸಂಸ್ಕೃತಿ ಇದೆ, ದಾಸರ ಪರಂಪರೆ ಇದೆ, ಋಷಿಮುನಿಗಳ ಆಶೀರ್ವಾದ ಇದೆ, ಜನಪದರ ಸೊಗಡಿದೆ. ಏನು ಅದ್ಭುತವಾಗಿದೆ ಅಲ್ವಾ? ಈ ಬದುಕಿನ ರಸಪ್ರಸಂಗಗಳೇನಿದೆ, ಈ ಬದುಕಿನ ವಿವೇಕವಾದಂಥ ಆ ಸತ್ಯದ ದರ್ಶನ ಇದೆಯಲ್ಲ, ಆ ದರ್ಶನ ನಮ್ಮ ಜೊತೆಗೂಡಿದಾಗ ಮಾತ್ರ ನಾವು ಮನುಷ್ಯರಾಗ್ತೀವಿ. ಆ ಜನಕ್ಕೂ ದನಕ್ಕೂ ಅದೇ ವ್ಯತ್ಯಾಸ ಅಂತೇಳಿ. ಪ್ರಾಯಶಃ ನಮಗಿರ್ತಕ್ಕಂಥ ಆಲೋಚನೆಗಳೇನಿದೆ, ನಮಗಿರ್ತಕ್ಕಂಥ ಭಾವನೆಗಳೇನಿದೆ, ನಮಗಿರ್ತಕ್ಕಂಥ ಏನೇನು ನಮ್ಮ ಅನಿಸಿಕೆಗಳಿದೆ, ಆ ಕಾಮನೆಗಳಿಗೆ ನಾವು ವಿವೇಕದ ಸ್ಪರ್ಶ ಕೊಡ್ತೀವಿ ಅಂತೇಳಿ, ಅದಕ್ಕೊಂದು ಸದಾಚಾರದ ಸ್ಪರ್ಶ ಕೊಡ್ತೀವಿ ಅಂತೇಳಿ, ಅದಕ್ಕೊಂದು ಸದ್ಗುಣದ ಸ್ಪರ್ಶ ಕೊಡ್ತೀವಿ ಅಂತೇಳಿ. ಹಂಗೆ ಕೊಟ್ಟಾಗ ಅದು ಸಂಸ್ಕೃತಿ ಆಗುತ್ತೆ ಅಂತೇಳಿ. ಪ್ರಾಯಶಃ ನಮಗಿರ್ತಕ್ಕಂಥ ಕಾಮನೆಗಳಿಗೆ, ಆಲೋಚನೆಗಳಿಗೆ, ಭಾವನೆಗಳಿಗೆ ನಾವೇನಾದರೂ ದುರ್ವಾಸನೆಗಳನ್ನ, ದುರಾಲೋಚನೆಗಳನ್ನ, ದುರ್ಗುಣಗಳನ್ನ ಏನಾರ ಲೇಪನ ಮಾಡಿಬಿಟ್ರೆ ಅದೇ ವಿಕೃತಿ ಆಗುತ್ತೆ ಅಂತೇಳಿ. ನಾವು ನೀವು ಯೋಚನೆ ಮಾಡೋಣ ಬಂಧುಗಳೇ, ಪ್ರತಿಶತ 97ರಿಂದ 98% ಶೇಕಡ ಸಾಕ್ಷರನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಈ ಜಗತ್ತಿನಲ್ಲಿ ಇವತ್ತೇನಾದರೂ ಆ ವಿವೇಕದ ಸಮಾಜ ಇದೆಯಾ, ಅಂತ ನೆಮ್ಮದಿಯ ಸಮಾಜ ಇದೆಯಾ, ಅಂತ ಎಲ್ರಿಗೂ ಒಗ್ಬೇಕಾದಂಥ ಸಮಾಜ ಇದೆಯಾ ಅಂತ ಯೋಚನೆ ಮಾಡ್ತಾ ಹೋದರೆ ಡೆಫಿನೆಟ್ ಆಗಿ ಸಾಕ್ಷರನ್ನ ನಿರ್ಮಾಣ ಮಾಡಿಬಿಟ್ಟಿದ್ದೀವಿ, ಕಲ್ತವರನ್ನು ನಿರ್ಮಾಣ ಮಾಡಿಬಿಟ್ಟಿದ್ದೀವಿ. ಆದರೆ ಕಲಿಕೆ ಮತ್ತು ಸಾಕ್ಷರತೆ ಬದುಕಿಗೆ ಬೇಕಾದಂಥ ಪೂರಕವಾದಂಥ ನೆಮ್ಮದಿಯ ವಾತಾವರಣ ಕೊಡ್ತಾ ಇಲ್ಲ ಅಂತಕ್ಕಂಥ ಸತ್ಯವನ್ನ ನನ್ನ ಜೊತೆ ವೇದಿಕೆ ಮೇಲೆ ಇರ್ತಕ್ಕಂಥ ನೀವಾದಿಯಾಗಿ ಒಪ್ತೀರಾ ಅಂತೇಳಿ ನಾನಾದರೂ ಭಾವಿಸ್ತೇನೆ ಅಂತೇಳಿ. ಯಾಕೆ ಭಾವಿಸ್ತೇನೆ ಅಂದರೆ, ನಿಮಗೆ ಗೊತ್ತಿದೆ ಬಂಧುಗಳೇ, ಪ್ರಾಯಶಃ ನಿಮ್ಮೂರಲ್ಲಾಗಲಿ ನಮ್ಮೂರಲ್ಲಾಗಲಿ ಇಲ್ಲಿ ನಮ್ಮ ಶೋಭಕಾರ ಇದ್ದಾರೆ, ಒಂದು 30-40 ವರ್ಷದ ಹಿಂದಕ್ಕೆ ಲೆಕ್ಕ ಹಾಕಿದ್ರೆ ಈ ಮಟ್ಟದ ಸಾಕ್ಷರತೆ ಪ್ರಮಾಣ ಇರಲಿಲ್ಲ. ನಮ್ಮೂರಲ್ಲಿ ನಾವು 5 ಜನ SSLC ಕೂತಿದ್ವಿ, ನಾನು ಒಬ್ಬರೇ ಪಾಸ್ ಮಾಡಿದ್ದವನು ಅಂತೇಳಿ.
ಆದ್ರೆ ಕೇಳಿ, ಈಗ ಊರು ತುಂಬ ಗ್ರ್ಯಾಜುಯೇಟ್ಸ್ ಇದ್ದಾರೆ, ಊರು ತುಂಬ ಇಂಜಿನಿಯರ್ ಮಾಡಿದವರು ಸಿಗ್ತಾರೆ, ಬೇಕಾದಷ್ಟು ಜನ ಪದವೀಧರರು ಒಪ್ಪೋಣ, ಅದು ಸಾಕ್ಷರತೆ ಅಂತಕ್ಕಂಥದ್ದು ಮಾಡಿರ್ತಕ್ಕಂಥ ಒಂದು ದೊಡ್ಡ ಕೆಲಸ ಅಂತ ಒಪ್ಪೋಣ. ಆದ್ರೆ ಅಲ್ಲಿ ಕೂತಿರ್ತಕ್ಕಂಥ ಒಬ್ಬ ಹಳೆ ಯಜಮಾನನ್ ಕೇಳಿ ಹೋಗಿ ನೀವು, ಅಜ್ಜ ಇವತ್ತಿಗೂ ಅವತ್ತಿಗೂ ಕಾಲ ಹೆಂಗಿದೆ, ನಿಮ್ಮ ಕಾಲ ಹೆಂಗಿತ್ತು, ಈ ಕಾಲ ಹೆಂಗಿತ್ತು ಅಜ್ಜ ಅಂದರೆ ಏನು ಹೇಳ್ಬೇಕು ಅಜ್ಜ? ಏನು ಹೇಳಿ ಮಗ, ಪರವಾಗಿಲ್ಲ ಕಣ್ಮಗ, ನಮ್ಮ ಕಾಲದಾಗ ನೀ ಇಷ್ಟೊಂದು ಓದ್ದೇವ್ರಿಲ್ಲ ಕಣ್ಮಗ, ನಾವೊಂದು 4 ಜನ ಓದ್ದೇವ್ರು ಬಿಟ್ರೆ ಯಾರೂ ಇರಲಿಲ್ಲ. ಈಗ ಪರವಾಗಿಲ್ಲ, ಓದ್ದೇವರೆಲ್ಲ ಊರು ತುಂಬ ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ಒಂದು ಸಂಘ ಕಟ್ಟಿದ್ದಾರೆ, ಒಂದು ಸಾಹಿತ್ಯದ ಸಂಘ ನಿರ್ಮಾಣ ಮಾಡಿದ್ದಾರೆ, ಏನೇನೋ ಕಾರ್ಯಕ್ರಮ ಮಾಡ್ತಿರ್ತಾರೆ, ಊರು ಶಾಂತವಾಗಿದೆ, ನೆಮ್ಮದಿಯಾಗಿದೆ ಅಂದರೆ ನಮ್ಮ ಸಾಕ್ಷರತೆ ಅದ್ರ ಗುರಿ ಮುಟ್ಟಿದೆ ಅಂತೇಳಿ, ಅದರ ಸಕ್ಸಸ್ ಸಾಫಲ್ಯ ಸಾಧಿಸಿದೆ ಅಂತೇಳಿ. ಅಜ್ಜ ಏನಾದರೂ ವಿಷಾದದಿಂದ ನೊಂದ್ಬಿಟ್ರೆ ಏನು ಹೇಳೋಣ ಮಗ, ನಮ್ಮ ಕಾಲದಲ್ಲಿ ಇಷ್ಟು ಓದ್ದೇವ್ರು ಇರಲಿಲ್ಲ ಕಣ್ಮಗ, ಯಾರ್ಯಾರು ಇಲ್ಲ, ಊರು ತುಂಬ ಓದ್ದೇವಿದ್ದಾವೆ, ಆದ್ರೆ ಕಾಲ ಎಷ್ಟು ಕೆಟ್ಟುಬಿಟ್ಟಿದೆ ಅಂದರೆ ನಾವು ಯಾವತ್ತೂ ಕೂಡ ಜೂಜ್ ನೋಡಿದವರಲ್ಲ, ಇಸ್ಪೀಟ್ ನೋಡಿದವರಲ್ಲ, ಯಾವುದೇ ಹೊಡೆದಾಟ ನೋಡಿದವರಲ್ಲ, ಗಲಾಟೆ ನೋಡಿರಲ್ಲ, ಜಾತಿ ಸಂಘರ್ಷ ನೋಡಿದವರಲ್ಲ, ಕೋರ್ಟ್ ನೋಡಿದವರಲ್ಲ, ಪೊಲೀಸ್ ಸ್ಟೇಷನ್ ನೋಡಿದವರಲ್ಲ. ಇವತ್ತು ಓದ್ದೇವೆಲ್ಲ ಬಂದು ಊರನ್ನೇ ಒಂದು ರೀತಿ ರಣರಂಗ ಮಾಡಿಬಿಟ್ಟಿದ್ದೇವೆ ಅಂತೇಳಿ ಬೇಸತ್ತು ಬಿಟ್ರೆ ನಮ್ಮ ಶಿಕ್ಷಣ ಸಾಧಿಸಬೇಕಾದ ಗುರಿ ಸಾಧಿಸಿಲ್ಲ ಅಂತೇಳಿ, ಹೋಗ್ಬೇಕಾದಂಥ ಟ್ರ್ಯಾಕಲ್ಲಿ ಹೋಗಿಲ್ಲ ಅಂತೇಳಿ ಪ್ರಾಯಶಃ. ಹಾಗಾಗಿ ಈಗ ಮಾತನಾಡಿದಂಥ ಸತ್ಯನಾರಾಯಣ ಸರ್ ಹೇಳಿದರು, ಪ್ರಾಯಶಃ ಕಲಿಕೆ ಅಂತಕ್ಕಂಥದ್ದೇನಿದೆ ಅದು ಕೇವಲ 4 ಗೋಡೆಗಳ ಮಧ್ಯೆ ಕಲಿತಕ್ಕಂಥದ್ದು ಅಷ್ಟೇ ಶಿಕ್ಷಣ ಅಲ್ಲ ಅಂತೇಳಿ. ಮತ್ತೆ ಯಾವುದು ಶಿಕ್ಷಣ ಅಂದರೆ ಈ ಬಯಲನ್ನೇ ಒಂದು ಯೂನಿವರ್ಸಿಟಿ ಮಾಡ್ಕೋಬೇಕು ಅಂತೇಳಿ. ಆ ಬಯಲ ಜ್ಞಾನ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಿಮ್ಮೊಳಗಡೆ ಕೊಂಚ ಜಾಗೃತವಾಗ್ಬಿಟ್ರೆ ಡೆಫಿನೆಟ್ ನಾವು ವಿವೇಕಿಗಳಾಗ್ತೀರಾ ಅಂತೇಳಿ ಎಲ್ಲ ಸಾಹಿತ್ಯ ಇದನ್ನೇ ಹೇಳುತ್ತೆ. ನಮ್ಮ 15ನೇ ಶತಮಾನದಲ್ಲಿ ಪುಲಿಗೆರೆ ಸೋಮನಾಥ ಅಂತಕ್ಕಂಥ ಒಂದು ಕವಿ ಇದ್ದಾನೆ. ಪ್ರಾಯಶಃ ನಿಮಗೆ ಕನ್ನಡ ಮೇಜರ್ ಇದ್ರೆ ಹಿಂದೆಲ್ಲ ಓದಿರ್ತೀರಿ. ಕೆಲವೊಮ್ಮೆ ಬಲ್ಲವರಿಂದ ಕಲಿತು, ಕೆಲವೊಮ್ಮೆ ಮಾಳ್ಪವರಿಂದ ಕಂಡು, ಕೆಲವೊಮ್ಮೆ ಶಾಸ್ತ್ರಗಳಿಂದ ಕೇಳುತ್ತಾ, ಕೆಲವೊಮ್ಮೆ ಸುಜ್ಞಾನದಿಂದ ನೋಡುತ್ತಾ, ಕೆಲವೊಮ್ಮೆ ಸಾರಸಜ್ಜನ ಸಂಘದಿಂದ ಲರಿಯಲ್ ನೀನ್ ಸರ್ವಜ್ಞನಪ್ಪಂತೆ ಕೇಳ್ಪಲವಂ ಪಳ್ಳ ಸಮುದ್ರವೇ ಹರಹರ ಶ್ರೀಚಂದ್ರ ಸೋಮೇಶ್ವರ ಅಂತೇಳಿ ಆ ಸೋಮೇಶ್ವರ ಶತಕದ ಪದ್ಯ ನೀವು ಸಾಮಾನ್ಯವಾಗಿ ಓದಿರ್ತೀರ ಬಂಧುಗಳೇ. ಹಾಗಾಗಿ ನಿಜವಾದಂಥ ವಿವೇಕ ನಮ್ಮೊಳಗಡೆ ಜಾಗೃತ ಆಗಬೇಕು ಅಂದರೆ ನಾವು ಕೆಲವೊಂದು ಓದ್ತಾ ಕಲಿಬೇಕು, ಕೆಲವೊಂದು ಶಾಸ್ತ್ರಗಳಿಂದ ಕಲಿಬೇಕು, ಕೆಲವೊಂದು ಸವಾಸದಿಂದ ಕಲಿಬೇಕು, ಕೆಲವೊಂದು ಮಾಡ್ತಾ ಕಲಿಬೇಕು. ಆ ಕಲಿಕೆಯ ಪ್ರಕ್ರಿಯೆಯನ್ನು ವಿಶೇಷವಾಗಿ ಗ್ರಹಿಸಿದಂಥ ನಮ್ಮನ್ನೆಲ್ಲರ ಮೆಚ್ಚಿನ ಒಂದು ಸಾಹಿತ್ಯದ ಪರಿಚಾರಕರಾಗಿರ್ತಕ್ಕಂಥ, ಒಂದು ಸಂಸ್ಕೃತಿಯ ಜಿಜ್ಞಾಸುವಾಗಿರ್ತಕ್ಕಂಥ ನಮ್ಮ ಸನ್ಮಿತ್ರ ಎಸ್ ರಾಜಣ್ಣವರಿಂದ ಅವರ ಕಲ್ಪನೆಯಿಂದ ಮೂಡಿ ಬಂದಿರತಕ್ಕಂಥ ಒಂದು ಹೊಸ ಥಾಟ್ ಇದೆಯಲ್ಲ, ಯೋಚನೆ ಇದೆಯಲ್ಲ, ಅದೇ ಪ್ರಾಯಶಃ ಜ್ಞಾನಪುಷ್ಪ ಅಂತಕ್ಕಂಥ ಶಬ್ದ ಅಂತೇಳಿ ನೀವು ಗಮನಿಸ್ಬೇಕು ಬಂಧುಗಳೇ. ಇವತ್ತು ಸಾಕ್ಷರತೆ ಬಗ್ಗೆ ಹೇಳ್ತಾ ಇದ್ರೆ ಇವತ್ತಿನ ಕಾಲದ ಮಾತಲ್ಲ ಅದು. ಋಷಿಮುನಿಗಳು ಬಹುಹಿಂದೆ ಹೇಳಿದಂಥ ಸಾಕ್ಷರತೆಯ ಬಗ್ಗಿನ ಒಂದು ವ್ಯಾಖ್ಯಾನ ಅದು. ಏನು ಹೇಳ್ತಾರೆ ಅವರು? ಈ ಸಾಕ್ಷರ ನೀವು ಉಲ್ಟಾ ಬರೀರಿ, ನೀವು ಈ ಕಡೆಯಿಂದ ಬರೀರಿ, ಏನಾಗತ್ತೆ? ಸಾಕ್ಷರ ಅನ್ನೋದು ಈ ಕಡೆಯಿಂದ ಬರೀರಿ, ಸಾಕ್ಷರ ವಿಪರೀತಾಶ್ಚೇತ್ ರಾಕ್ಷಸ ಏವ ಕೇವಲಂ ಅಂತೇಳಿ. ಏನು ಅದ್ಭುತವಾದಂಥ ಋಷಿ ಪ್ರಜ್ಞೆ ಅಲ್ವಾ ನಮ್ಮದು. ನೋಡಿ, ಆ ಸಾಕ್ಷರ ಅಂತಕ್ಕಂಥವ್ರು ಏನಾದರೂ ಉಲ್ಟಾ ಹೊಡೆದು ಬಿಟ್ರೆ, ವಿರೋಧಿಗಳನ್ನು ಮೈಗೂಡಿಸ್ಬಿಟ್ರೆ, ಪ್ರಕೃತಿಗೆ ವಿರೋಧವಾದಂಥ ಅಸಹಜವಾದಂಥ ಬದಿಗೆ ತೊಡಬಿಟ್ರೆ ಅವನೇನಾಗ್ತಾನೆ? ಅವನು ರಾಕ್ಷಸ ಆಗ್ತಾನೆ ಅಂತೇಳಿ ಗಮನಿಸಿದೀವಲ್ಲ. ಈ ನಾಡಿನಲ್ಲಿ ಆಗ್ತಾ ಇರ್ತಕ್ಕಂಥ ವಿಧ್ವಂಸಕ ಕೃತ್ಯಗಳು ನಿಮಗೆಲ್ಲ ಪರಿಚಯ ಇದೆ ಅಲ್ವಾ? ನಾವು ಟಿವಿಲಿ ನೋಡ್ತೀವಿ, ಎಲ್ಲೆಲ್ಲಿ ಬಾಂಬ್ ಹಾಕಿದ್ರು ಅಂತ ನೋಡ್ತೀವಿ, ಎಲ್ಲೆಲ್ಲಿ ಭಯೋತ್ಪಾದನೆ ಆಯಿತು ಅಂತ ನೋಡ್ತೀವಿ. ಗೊತ್ತಿದೆಯಾ ನಿಮಗೆ? ಏನು ಓದಿರ್ತಾರೆ ಗೊತ್ತಾ ಅವರು? ಏನು ಕ್ವಾಲಿಫೈಡ್ ಗೊತ್ತಾ ಅವರು? ನಾನು ಸಾಮಾನ್ಯವಾಗಿ ಈಗಾಗಲೇ ಅವ್ರು ಹೇಳ್ತಾ ಇದ್ರು, ನಾನೊಂದು 10-12 ಬಾರಿ ಅಮೇರಿಕಾ ಹೋಗಲಿ, ಆಸ್ಟ್ರೇಲಿಯಾ ಹೋಗಲಿ, ದುಬೈಗೆ ಹೋಗಲಿ, ಕತಾರ್ಗೆ ಹೋಗಲಿ, ಶ್ರೀಲಂಕಾಗೆ ಹೋಗಲಿ, ಹೋಗಿ ಬಂದಾಗೆಲ್ಲ ಅಲ್ಲಿ ಸೆಕ್ಯೂರಿಟಿ ಚೆಕ್ ಭಾರಿ ಹಿಂಸೆ ನಮಗೆ, ಸಿಕ್ಕಾಪಟ್ಟೆ ಚೆಕ್ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ, ಫ್ಲೈಟ್ ಜರ್ನಿ ಮಾಡಿರಿ. ನಾನು ಕುತೂಹಲಕ್ಕೆ ಹೇಳ್ತಿರ್ತೀನಿ, ಏನು ಸರ್ ಇಷ್ಟು ಚೆಕ್ಕಿಂಗ್ ಬೇಕಾ, ಇಷ್ಟು ಚೆಕ್? ಎಲ್ಲ ವಿದ್ಯಾವಂತರೇ ಅಲ್ವಾ? ಫ್ಲೈಟಲ್ಲಿ ನಮ್ಮೂರು ಬ್ಯಾಸವಾಡಿ ತಿಮ್ಮಣ್ಣ ಓಡಾಡ್ತಾರಾ? ಇಲ್ಲ ಅಲ್ವಾ? ಯಾಕೆ ಅನುಮಾನ? ಅವ್ರು ಹೇಳ್ತಾರೆ, ಸರ್ ಎಲ್ಲಿವರೆಗೂ ನಮ್ಮ ಬ್ರಿಲಿಯನ್ಸಿ ಇದೆ ಅಂದರೆ ಫ್ಲೈಟ್ ಸೇಫ್ ಜರ್ನಿ ಆಗ್ಬೇಕಲ್ಲ ಸರ್. ಫ್ಲೈಟಲ್ಲಿ ಏನು ಬೇಡ ಸರ್, ಜಸ್ಟ್ ಒಂದು 2 ವೈರ್ ಸಿಕ್ಕಿಬಿಟ್ರೆ ತುಂಡು, ಆ ತುಂಡನ್ನು ಅವ್ನು ಹೆಂಗೆ ಶಾರ್ಟ್ ಮಾಡ್ತಾನೆ, ಎಲ್ಲಿ ಕನೆಕ್ಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ ಸರ್, ಇಡೀ ಫ್ಲೈಟ್ನೇ ಬೇಕಾದ್ರೆ ಬ್ಲಾಸ್ಟ್ ಮಾಡುವಷ್ಟು ಪರಿಣಿತರಿದ್ದಾರೆ ನಮ್ಮಲ್ಲಿ ಅಂತೇಳಿ. ಎಂಥ ವಿದ್ಯಾವಂತರಿರ್ಬೋದಲ್ವಾ, ಏನೆಲ್ಲ ಬುದ್ಧಿವಂತರಿರ್ಬೋದಲ್ವಾ? ಆ ವಿದ್ಯೆ ಮತ್ತು ಬುದ್ಧಿ ಅಂತಕ್ಕಂಥದ್ದು ಕೆಡತಕ್ಕಂಥ ಕ್ರಿಯೆಗೆ, ಒಡಿತಕ್ಕಂಥ ಕ್ರಿಯೆಗೆ, ವಿಘಟನೆ ಕ್ರಿಯೆಗೆ ದುರ್ಬಳಕೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಜಣ್ಣವ್ರು ಕಂಡುಕೊಂಡಂಥ ಸತ್ಯ ಅಂದರೆ ಇದಕ್ಕೆ ಮೀರಿದಂಥ ಒಂದು ಜ್ಞಾನ ಇದೆ. ಆ ಜ್ಞಾನ ಪುಷ್ಪದ ಉಪಾಧಿಯಲ್ಲಿ ಪ್ರಾಯಶಃ ಪ್ರತಿ ವ್ಯಕ್ತಿಯ ಮನಸ್ಸನ್ನು ಅರಳಿಸ್ಬೇಕೇ ಹೊರತು ಕೆರಳಿಸಬಾರದು ಅಂತೇಳಿ ಒಪ್ಕೊಂತೀರಾ? ಜ್ಞಾನ ಪುಷ್ಪ ಅಂತಕ್ಕಂಥ ಟೈಟ್ ನಾನು ಹೇಳಿದೆ ಬಂದ ತಕ್ಷಣ, ಸರ್ ಅದ್ಭುತವಾದಂಥ ಶಿರೋನಾಮೆ ಕೊಟ್ಟಿದ್ದೀರಾ ಅಂತೇಳಿ. ಯಾಕೆಂದರೆ ಈ ಜ್ಞಾನ ಅಂತಕ್ಕಂಥದ್ದು ಏನಾಗಿದೆ ಅಂದರೆ, ಸಹಜವಾಗಿ ಒಂದು ಮಾತು ಹೇಳ್ತೀನಿ ನಿಮಗೆ ಗೊತ್ತಾ ನಿಮಗೆ? ಈಗ ಏನಾಗಿದೆ ನಾವು ಇವತ್ತು ಅಂದರೆ, ನಾವು ಲಿಟ್ರಸಿ ರೇಟನ್ನು ಜಾಸ್ತಿ ಮಾಡ್ತಾ ಇದ್ದೀವಿ, ತುಂಬ ಅಕ್ಷರಸ್ಥರನ್ನು ಜಾಸ್ತಿ ಮಾಡಿಬಿಡ್ತಕ್ಕಂಥ ನಿಟ್ಟಿನಲ್ಲಿ ಏನಾಗಿದೆ ಅಂದರೆ, we lost our intelligence in search of information ಅಂತೇಳಿ ಗೊತ್ತಾ ನಿಮಗೆ? ನಮ್ಮೊಂದು ಬುದ್ಧಿವಂತಿಕೆ ಅಂತ ಇದೆಯಲ್ಲ ಅಂತ ಕಳ್ಕೊಂತಿದ್ದೀವಿ. ಹೆಂಗೆ ಹೇಳಿ? ನಾವು ಓದ್ತಾ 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 ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೀವಿ ಅಂತೆ. We lost our intelligence in search of information. ಹೋಗ್ಲಿ, ಆ ಇಂಟೆಲಿಜೆನ್ಸ್ ಯಾರು ಇದೆಯಾ ಅಂದರೆ, we lost our intelligence in search of knowledge. ಕಡೆಗೆ ಅದು ಹೆಂಗೆ ಕಳ್ಕೊಂತೀವಿ? ವಿ ಲಾಸ್ಟ್ ಅವರ್ ಎಲ್ಲನೂ, we lost our knowledge in search of examination. Exam ತನಕ ಅಷ್ಟೇ ಅವೆಲ್ಲ, ಇನ್ಫಾರ್ಮೇಷನ್ ಆಗಲಿ ನಾಲೆಡ್ಜ್ ಆಗಲಿ, ಆಮೇಲೆ ಇಲ್ವೇ ಇಲ್ಲ ಅಂತೇಳಿ. ಯಾಕೆ ಓದ್ತೀವಿ ಇತಿಹಾಸನ? ಗೊತ್ತಿದೆ ನಿಮಗೆ? 1757ರಲ್ಲಿ ಪ್ಲಾಸಿ ಕದನ ಆಯಿತು, 857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು, 47ರಲ್ಲಿ ಸ್ವಾತಂತ್ರ್ಯ ಬಂತು, 48ರಲ್ಲಿ ಗಾಂಧೀಜಿ ತೀರೋದ್ರು, 50ರಲ್ಲಿ ಗಣರಾಜ್ಯ ಆಯಿತು. ಇಸುಗಳು ನೆನ್ಪಿಡ್ಲಿಕ್ಕ ಇತಿಹಾಸ ಓದ್ತಕ್ಕಂಥದ್ದು. ಯಾಕೆ ಇತಿಹಾಸ ಓದ್ತೀವಿ? ನೆನಪಿಡಲು ಅಲ್ಲ, ವಿಜ್ಞಾನ ಕಲಿಯುವುದು ಸಕಲರ ವಿಕಸನಕ್ಕಾಗಿ, ಸರ್ವರ ವಿನಾಶಕ್ಕಾಗಿ ಅಲ್ಲ ಅಂತೇಳಿ. ಇವತ್ತು ಪ್ರಾಯಶಃ ನಿಮ್ಮ ಕಾಮರ್ಸ್ ಆಗಲಿ, ಸೈನ್ಸ್ ಆಗಲಿ ಅಥವಾ ಆರ್ಟ್ಸ್ ಆಗಲಿ, ಇವೆಲ್ಲವೂ ಕೂಡ ಒಂದು ರೀತಿ ವಿಚಿತ್ರವಾದಂಥ ವಿಘಟನೆ ಕಾರಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಬಯಲ ಜ್ಞಾನವನ್ನು ಕೊಡಬೇಕು ಅಂತೇಳಿ. ನಮ್ಮ ಸಾಹಿತ್ಯದ ಹಿಂದಿರ್ತಕ್ಕಂಥ ಆ ಸತ್ವಪೂರ್ಣವಾದಂಥ ದರ್ಶನ ಇದೆಯಲ್ಲ, ನಿಮ್ಮ ಕಿವಿ ಬೀಳ್ತಾ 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 ನಿಮ್ಮ ಮನಸ್ಸು ಅರಳಬೇಕು ಅಂತೇಳಿ. ಪ್ರಾಯಶಃ ಆ ಕಾರಣಕ್ಕೋಸ್ಕರ ಜ್ಞಾನಪುಷ್ಪ ಅಂತಕ್ಕಂಥ ಒಂದು ಶಿರೋನಾಮೆ ಅಡಿಯಲ್ಲಿ ಈ ಕೆಲಸ ಮಾಡ್ತಾ ಇದ್ದೀವಿ. ವಾಸ್ತವವಾಗಿ ಅದು ಮಾತಾಗಲಿ, ಅದು ಶಿಕ್ಷಣ ಆಗಲಿ, ಯಾವುದೇ ಆಗಲಿ, ಅದು ವ್ಯಕ್ತಿಯನ್ನ ಏನಾಗಬೇಕದು ಅವರ ಕೊರಳಿಗೆ ಹಾಕ್ತಕ್ಕಂಥ ಹೂವಿನ ಹಾರ ಆಗಬೇಕೆ ಹೊರತು ಅವ್ರ ಕೊರಳು ಇರ್ತಕ್ಕಂಥ ಚೂರಿ ಆಗಬಾರ್ದು ಅಂತೇಳಿ. ಸನ್ಮಿತ್ರ ಗಾಯಕ ಆಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ಅವ್ರನ್ನ ಕರ್ಕೊಂಡ್ಬಂದೆ ಅಂದ್ರೆ, ನಿಮಗೆ ಗೊತ್ತಿದೆ, ನಿಮಗೆ ಅವ್ರು ಹಾಡು ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತಿತ್ತು, ನಮಗೆ ಗೊತ್ತಿಲ್ದಂಗೆ ನಮ್ಮ ತಲೆ ಅಲುಗಾಡ್ತಾ ಇತ್ತಲ್ವಾ, ನಮಗೆ ಗೊತ್ತಿಲ್ದಂಗೆ ನಮ್ಮ ಕಾಲುಗಳು ಅಲುಗಾಡ್ತಾ ಇತ್ತಲ್ವಾ. ಏನ್ ಶಕ್ತಿ ಅದು ನಿಮಗೆ ಗೊತ್ತಿದೆ. ಮಲೆನಾಡಲ್ಲಿರ್ತಕ್ಕಂಥ ಜನ ಸುಮ್ಮನೆ ಒಂದು ನದಿ ಹರಿತಾ ಇರ್ತಕ್ಕಂಥ ಒಂದು ನಿನಾದದ ಮಧ್ಯೆ ಕುತ್ಕೊಳ್ಳಿ ನೀವು, ಅದೊಂದು ತೊರೆ ಹರಿತಾ ಇದೆ ಅಂದ್ರೆ ಎಲ್ಲೆಲ್ಲ ನಮ್ಮ ಹತ್ರ ಹಳ್ಳಿಗಳೆಲ್ಲ ಬೇಕಾದಷ್ಟು ಇದ್ದಾವೆ, ನೀವು ಕೂತು ಗಮನಿಸಿ ವಿದ್ಯಾರ್ಥಿಗಳೇ, ಅಲ್ಲಿ ಹರಿತಾ ಇರ್ತಕ್ಕಂಥ ನದಿಯಲ್ಲೂ ಕೂಡ ಒಂದು ಜುಳು ಜುಳು ನಾದ ಇದೆ. ನೀವು ಸುಮ್ಮನೆ ಕೂತು ಗಮನಿಸಿ, ಅಲ್ಲಿ ಸುತ್ತಾ ಇರ್ತಕ್ಕಂಥ ಗಾಳಿಲೂ ಕೂಡ ಒಂದು ಸುನಾದ ಇದೆ. ಸುಮ್ಮನೆ ಹಕ್ಕಿಗಳ ಕಲರವ ಗಮನಿಸಿ, ಅಲ್ಲೊಂದು ನಾದದ ಸುನಾದ ಇದೆ. ಈ ನೇಚರ್ ಅಂತಕ್ಕಂಥದ್ದು, ಇಡೀ ನಮ್ಮ ಪ್ರಕೃತಿ ಅಂತಕ್ಕಂಥದ್ದೇ, ಆ ನಿಸರ್ಗ ಅಂತಕ್ಕಂಥದ್ದೇ ಸಂಗೀತದ ಸುಧೆಯಿಂದ ಅದು ತೊಯ್ದಾಡ್ಬೇಕಾರೆ, ಅದು ಭಾವ ತುಂಬಿರ್ಬೇಕಾದ್ರೆ ಭಗವಂತ ನಮಗೊಂದು ಮನುಷ್ಯ ಅಂತ ಮಾಡಿದ್ದಾನೆ, ನಮ್ಮೊಳಗಡೆ ಹೃದಯ ಅಂತ ಕೊಟ್ಟಿದ್ದಾನೆ, ಅದರೊಳಗಡೆ ಭಾವನೆಗಳನ್ನು ತುಂಬಿದ್ದಾನೆ. ಆ ಭಾವನೆಗಳು ಇದ್ದದ್ದೇ ಆದ್ರೆ ಆ ಸಂಗೀತ ಕೇಳಬೇಕಾದ್ರೆ ನಮ್ಮ ಕೈಕಾಲು ಅಲುಗಾಡ್ಲೇಬೇಕಲ್ವಾ? ಅದನ್ನ ಭಾವತರಂಗ ಅಂತಾರೆ, ಅದನ್ನ ಸಂವೇದನೆ ಅಂತಾರೆ. ಅಂತ ಸಂವೇದನಾಶೀಲತೆ ಅಂತಕ್ಕಂಥದ್ದು ತಪ್ಪು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಜ್ಞಾನಪುಷ್ಪದ ಮುಖೇನ ಅಂತ ಸಂವೇದನಾಶೀಲತೆಯನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಇದೆಯಲ್ಲ, ನಮ್ಮ ASI ಆಗಿರ್ತಕ್ಕಂಥ ನಮ್ಮ ರಾಜಣ್ಣ ಸರ್ ಆಶಯ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಇಲ್ಲಿ ಕೂತು ಯೋಚನೆ ಮಾಡ್ತಾ ಇದ್ದೆ. ನೋಡಿ, ಈ ಜ್ಞಾನ ಪುಷ್ಪ ಅಂದ ತಕ್ಷಣ ನನಗೆ ನೆನಪಾಯ್ತು. ನಿಮ್ಮ ಮನೆ ಮುಂದೆಲ್ಲ ನೋಡಿದ್ದೀರಲ್ಲ ನೀವು, ಮಲ್ಲಿಗೆ ಹೂವು ನೋಡಿದಿರಲ್ಲ ನೋಡಿ, ಅರಳೋದನ್ನು ನೋಡ್ಬಿಟ್ಟಿರ್ತಾನೆ ನಮ್ಮ ಕವಿ. ಆ ಕವಿ ಜ್ಞಾನ ಎಷ್ಟು ಮಟ್ಟಿಗೆ ಇರುತ್ತಪ್ಪ ಅಂದ್ರೆ ನಾವು ನೀವೆಲ್ಲ ನೋಡ್ತೀವಿ ಅಷ್ಟೇ, ಖುಷಿ ಆಗ್ತೀವಿ, ಮಲ್ಲಿಗೆ ಹೂ ಬಡಕತ್ತಿ ಏನೋ ಮಾಡ್ತೀವಿ. ನಮ್ಮ ಬದುಕು ಮೌಲಿಗೆ ಹೂವಿನ ಉಪಾಧಿಯಲ್ಲಿರಬೇಕು, ಆ ಪುಷ್ಪದ ಉಪಾಧಿಯಲ್ಲಿರಬೇಕು ಅಂತಕ್ಕಂಥ ಸಂದೇಶ ಇದೆಯಲ್ಲ, ಎಷ್ಟು ಚೆನ್ನಾಗಿ ಕೋಟ್ ಮಾಡ್ತಾರೆ ಅಂದ್ರೆ, ಅವ್ರು ಹಿಮ ನಾಗರಾಜಯ್ಯ ಅಂತ ಇಲ್ಲ, ಅವರು ಉತ್ತರ ಕರ್ನಾಟಕದ ಒಬ್ಬರು ಕವಿ, ಅವರು ಭಾರಿ ಹಿಂದಿನ ಕವಿ, ಅವ್ರಿಗಿಲ್ಲ, ಅವರು ತೀರೋದೇ ಒಂದು 10-15 ವರ್ಷ ಆಯ್ತು. ಒಂದು 4 ಲೈನಲ್ಲಿ ಒಂದು ಕವನ ಬರ್ತೀರಿ, ಗಮನಿಸುವ ವಿದ್ಯಾರ್ಥಿಗಳೇ, ಎಷ್ಟು ಚೆನ್ನಾಗಿ ನಮ್ಮ ಬದುಕಿಗೆ ಅಪ್ಲೈ ಆಗುತ್ತೆ ಅದು, ಎಷ್ಟು ಚೆನ್ನಾಗಿ ನಿಜವಾದಂಥ ವ್ಯಾಲ್ಯೂಸ್ ಮೌಲ್ಯವನ್ನು ಎತ್ತಿಡಿತೆ ಅನ್ನೋದಕ್ಕೆ ನಮ್ಗೆ ದೊಡ್ಡ ಉದಾಹರಣೆ ಅಂತೇಳಿ. ಓ ಮಲ್ಲಿಗೆ ಕಾಕಡ ನೀನು ಅದೆಷ್ಟು ಪಾಕಡ, ಮಲ್ಲಿಗೆ ನೋಡಿದಿರಲ್ಲ ನಿಮಗೆ, ಕಾಕಡ ಹೂವು ಅಂತೀವಲ್ಲ, ಕಾಕಡದ ಹೂವು ಅಂತೀವಿ. ಓ ಮಲ್ಲಿಗೆ ಕಾಕಡ ನೀನು ಅದೆಷ್ಟು ಪಾಕಡ, ಕಣ್ಣ ಬಿಟ್ಟೆ ಗಡಗಡ ಕೆಳಗೆ ಬಿದ್ದೆ ಬಡಬಡ, ಒಂದೇ ದಿನದ ಜೀವನ ಆದರೂ ಪಾವನ, ಓ ಮಲ್ಲಿಗೆ ನಂದನ ನಿನಗಿದೋ ವಂದನ ನಿನಗಿದೋ ವಂದನ ಅಂತೇಳಿ. ಎಷ್ಟು ಲೈನ್ ಇದೆ? 4 ಸಾಲಲ್ವಾ? ಗಮನಿಸಿದ್ರೆ ನೋಡಿ, ಕವಿ ಕೆಳ ಬೀಳೋದು ನೋಡಿದ, ಹೂ ಅರಳೋದು ನೋಡಿದಾನೆ. ಏನು ಸೂಕ್ಷ್ಮವಾದಂಥ ಮೌಲ್ಯದ ಸಂದೇಶವನ್ನು ಈ ಕವನದ ಮುಖೇನ ನಮಗೆ ಕಟ್ಕೊಡ್ತಾರೆ ಅಂದ್ರೆ, ಓ ಮಲ್ಲಿಗೆ ಕಾಕಡ ನೀನು ಎಷ್ಟು ಪಾಕಡ ಅಂದ್ರೆ ಕಣ್ಣು ಬಿಟ್ಟೆ ಗಡಗಡ. ಯಾವಾಗಲೂ ಒಂದು ಟೈಮಲ್ಲಿ ಕಣ್ಣು ಬಿಟ್ಟಿದೆ, ಅರಳು ಬಿಟ್ಟಿದೆ, ಇನ್ನು ಭಾರಿ ವರ್ಷ ಇರುತ್ತೆ ಅದು, ಮಧ್ಯಾಹ್ನ ಸಂಜೆ ಕೆಳಗೆ ಬೀಳುತ್ತಲ್ವಾ, ಕೆಳಗ ಬಿತ್ತೆ ಗಡಗಡ, ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಎಷ್ಟು ದಿವಸದ ಲೈಫ್ ಅದು? ಒಂದೇ ದಿನದ ಜೀವನ, ಆದರೂ ಪಾವನ. ಏನು ಆಶ್ಚರ್ಯ ಅಲ್ವಾ? ಕವಿತ್ವ ಗೊತ್ತಾಯ್ತಲ್ಲ ನಿಮಗೆ? ಹೆಂಗ್ ನೋಡಿದಾನೆ ರವಿ ಕಾಣದ್ದನ್ನು ಕವಿ ಕಂಡ ಅಂತ ಯಾಕೆ ಹೇಳ್ತೀವಿ ಗೊತ್ತಾ? ಆ ಹೂವಿನ ಸೂಕ್ಷ್ಮತೆಯನ್ನ, ಹೂವಿನ ಸಾಧ್ಯತೆಯನ್ನ, ಹೂವಿನ ಸಾಧನೆಗಳನ್ನ, ಆ ಹೂವಿನ ಸಾಫಲ್ಯವನ್ನು ಎಷ್ಟು ಚೆನ್ನಾಗಿ ನೋಡಿದ್ದಾರೆ ಅಂದ್ರೆ, ಆ ಮಲ್ಲಿಗೆ ಹೂವಪ್ಪ ನಾವೇನ್ ಮಾಡ್ತೀವಿ, ತಗೊಂಡೋಗಿ ಶೃಂಗೇರಿ ಮಠಕ್ಕೆ ತಗೊಂಡೋಗಿ ನಮ್ಮ ಪೂಜ್ಯರ ಹತ್ರ ಕೊಟ್ಟುಬಿಟ್ರೆ ಏನಾಗುತ್ತದು? ನಾವು ಗುರುಗಳಿಗೆ ಅದನ್ನು ಕೊಟ್ಟಂಗೆ ಅಂತೇಳಿ ಕಾಣಿಕೆ, ಅದು ಪ್ರಸಾದ ಅವ್ರ ಪಾದದ ಮೇಲೆ ಇಡ್ತೀವಿ. ವಾಪಸ್ ಅದೇ ಪೂಜ್ಯರು ನಮಗೆ ತಿರ್ಸಿ ಆ ಹೂವು ಕೊಟ್ಟುಬಿಟ್ರೆ ಅದು ಗುರು ಕಾಣಿಕೆ ಅಂತ ಸ್ವೀಕಾರ ಮಾಡ್ತೀವಲ್ವಾ? ಅದನ್ನೇ ತಗೊಂಡೋಗಿ ಶಾರದೆ ಪಾದದ ಮೇಲೆ ಇಟ್ಬಿಟ್ರೆ ಅದನ್ನು ಭಕ್ತಿಯ ಕಾಣಿಕೆ ಆಗುತ್ತಲ್ವಾ? ಅದೇ ನಮ್ಮ ಯಾವುದು ಪ್ರೇಯಸಿಗೋ ನನ್ನ ಪತ್ನಿಗೋ ಜಡೆಗೆ ಏನಾದ್ರು ಶೃಂಗಾರಕ್ಕೆ ಮಡಿಸ್ಕೊಂಡ್ಬಿಟ್ರೆ ಏನು ಶೃಂಗಾರದ ಸಾಧನ ಆಗುತ್ತಲ್ವ? ಅದು ಏನು ಅದ್ಭುತವಲ್ವ? ಒಂದೇ ದಿವಸದಲ್ಲಿ ಏನೇನು ರೋಲ್ ಮಾಡಿದೆಯಲ್ಲ, ಏನೂ ಆಗಲಿಲ್ಲಪ್ಪ. ಕೆಳಗೆ ಬಿದ್ದ ಮೇಲೆ ಏನಾಗುತ್ತೆ? 24 ಗಂಟೆ ಒಳಗೆ ಡಿಕಂಪೋಸ್ ಆಗುತ್ತೆ. ಅಲ್ಲೊಂದು ಆರ್ಗ್ಯಾನಿಕ್ ಪ್ರೋಸೆಸ್ ನಡೆಯುತ್ತೆ, ಮಣ್ಣಿನ ಜೊತೆ ಬೆರೆತು ಬಿಡುತ್ತೆ, ಕರಗಿ ಬಿಡುತ್ತೆ. ಬೆಳಕರಿದ್ರೆ ಮತ್ತೊಂದು ಹೂ ಹುಟ್ಟಬೇಕಲ್ರಿ, ಅದಕ್ಕೊಂದು ನ್ಯೂಟ್ರಿಯೆಂಟ್ ಕೊಡುತ್ತಲ್ವಾ, ಅದಕ್ಕೊಂದು ಪೋಷಕಾಂಶ ಕೊಡುತ್ತಲ್ವಾ? ಏನು ಅದ್ಭುತ ಅಲ್ವಾ? ಇಷ್ಟೆಲ್ಲ ಸ್ಟೇಜ್ ದಾಟಿ ಏನೂ ಆಗದೆ ಇದ್ರೂ ಕೂಡ ಮತ್ತೊಂದು ಬದುಕಿಗೆ ಪ್ರೇರಣೆ ನೀಡುತ್ತಲ್ವಾ? ಒಂದೇ ದಿನದ ಜೀವನ ಆದರೂ ಪಾವನ, ಓ ಮಲ್ಲಿಗೆ ನಂದನ ನಿನಗಿದೋ ವಂದನ. ಈಗ ನಾವು ನೀವು ಯೋಚನೆ ಮಾಡೋಣ, ಒಂದು ದಿವಸ ಬೆಳೆಗೆ ಹುಟ್ಟಿ ಸಂಜೆ ಸಾಯ್ತಕ್ಕಂಥ ಆ ಹೂವಿಗೆ ಅಷ್ಟೊಂದು ಸಾರ್ಥಕ ಭಾವ ಇರಬೇಕಾದ್ರೆ ಒಂದು 50 ವರ್ಷ, 60 ವರ್ಷ, 70 ವರ್ಷ, 80 ವರ್ಷ, 100 ವರ್ಷ ಇರ್ತಕ್ಕಂಥ ನಮಗೆ ನಿಮಗೆ ಈ ಲೋಕ ಚಿಂತನೆ ಹೇಗಿರಬೇಕು ಅಂತೇಳಿ, ಸಮಾಜಮುಖಿ ಚಿಂತನೆ ಹೇಗಿರಬೇಕು ಅಂತೇಳಿ, ಜನಮುಖಿ ಚಿಂತನೆ ಹೇಗಿರಬೇಕು ಅಂತಕ್ಕಂಥ ಸಂದೇಶ ಕೊಡುತ್ತಲ್ಲ, ಅದು ಸಾಹಿತ್ಯದೊಳಗಡೆ ಇರ್ತಕ್ಕಂಥ ಜೀವನ ಮೌಲ್ಯ ಅಂತೇಳಿ. ಅವ್ರು ಹೇಳಿ ಕೇಳಿ ನಾನು ಪರಿಚಯ ಮಾಡ್ಬೇಕಾದ್ರೆ ಹೇಳಿದ್ರು ಏನಂತ, ಇವರು ವಚನ ಸಾಹಿತ್ಯ ಮತ್ತು ಜಾನಪದದ ಜಿಜ್ಞಾಸು ಅಂತೇಳಿ. ಇವತ್ತು ನಿಮಗೆ ಗೊತ್ತಿದೆ, ಎಲ್ಲೆಲ್ಲಿ ಗೊತ್ತಿದೆ ನಿಮಗೆ, ಮಾತು ಅಂತಕ್ಕಂಥದ್ದು ಎಷ್ಟು ಮಲಿನವಾಗ್ತಾ ಇದೆ, ಮಾತಿನಿಂದ ಎಷ್ಟು ಅನಾಹುತಗಳಾಗ್ತಾ ಇದೆ. ಇದೊಂದು ಆಶ್ಚರ್ಯ ಅಲ್ವಾ ನಿಮಗೆ? ನಾನು ಮೊನ್ನೆ ಅದು ಇಸ್ರೋದ ಅಧ್ಯಕ್ಷ ಕಿರಣ್ ಕುಮಾರ್ ಜೊತೆ ಒಂದು ಸ್ಟೇಜ್ ಶೇರ್ ಮಾಡ್ಕೊಂಡಿದ್ದೆ. ಅಲ್ಲಿ ಮಾತನಾಡುವಾಗ ಹೇಳಿದೆ ನಾನು, ನೋಡಿ ಇವತ್ತು ಆಗ್ತಾ ಇರ್ತಕ್ಕಂಥ ಪೊಲ್ಯೂಷನ್ಗಳಿಗೆ ವಿಜ್ಞಾನದಲ್ಲಿ ರೆಮಿಡಿ ಇದೆ. ಜಲಮಾಲಿನ್ಯ ಅಂತ ಆಗುತ್ತೆ, ಅದನ್ನು ಟ್ರೀಟ್ಮೆಂಟ್ ಕೊಟ್ಟು ಒಳ್ಳೆ ನೀರು ಮಾಡ್ಬೋದು. ಏರ್ ಪೊಲ್ಯೂಷನ್ ಅಂತ ಆಗುತ್ತೆ, ಸೌಂಡ್ ಪೊಲ್ಯೂಷನ್ ಇರ್ಬೋದು, ಅಟ್ಮಾಸ್ಫಿಯರ್ ಪೊಲ್ಯೂಷನ್ ಇದೆಯಲ್ಲ, ಈ ಮಾಲಿನ್ಯಗಳನ್ನು ತಡೆಗಟ್ಟಲಿಕ್ಕೆ ವಿಜ್ಞಾನದಲ್ಲಿ ತಾಂತ್ರಿಕವಾದಂಥ ಉಪಾಯಗಳಿದೆ, ಮಾರ್ಗಗಳಿದೆ. ಆದರೆ ಅದಕ್ಕೆ ಮೀರಿದಂಥ ಕೆಟ್ಟ ಪೊಲ್ಯೂಷನ್ ಒಂದಾಗ್ತಾ ಇದೆ ಗೊತ್ತಾ ನಿಮಗೆ? ಯಾವುದದು? ನನ್ನ ಪ್ರಕಾರ ಅದೊಂದು ಟಾಕ್ ಪೊಲ್ಯೂಷನ್ ಅಂತೇಳಿ, ಮಾತಿನ ಮಾಲಿನ್ಯ ಅಂತೇಳಿ. ಮಾತು ಮಲಿನವಾಗ್ತಿರೋದು ನೋಡಿದ್ರಲ್ಲ. ಆದರೆ ಈ ಬದುಕು ಚೆನ್ನಾಗಿರ್ಬೇಕು ಅಂದರೆ ಕಾಲೇಜಲ್ಲಿ ನಿಮ್ಮಂಗೆ ಓದಿದವರಲ್ಲ ಅವರು, ಕನ್ನಡ ಸಬ್ಜೆಕ್ಟ್ ಪಾಸ್ ಮಾಡಿದವರಲ್ಲ ಅವರು. ಆದ್ರೆ ಒಂದು ಸತ್ಯ ಗೊತ್ತಿತ್ತು ನಮ್ಮ ಅಜ್ಜಿಗಲ್ವ, ಅವರು ಏನು ಹೇಳ್ತಿದ್ಲು ಹೇಳಿ?
ಮಾತೆ ಮುತ್ತು ಮಾತೆ ಮೃತ್ಯು ಅಂತೇಳಿ ನೀವು ಟಿವಿಲಿ ನೋಡ್ತಿರ್ತೀರಲ್ವ, ಒಂದು ಮಾತು ಎಲ್ಲೆಲ್ಲಿ ತಗೊಂಡೋಗಿ ನೋಡಿದಿರಲ್ವ, ಒಂದು ಮಾತು ಬೆಂಗಳೂರು ಟಿವಿಯಿಂದ ದಾಟಿ ಶೃಂಗೇರಿ ತನಕ ಬಂದು ಎಲ್ಲೆಲ್ಲಿ ವಿಭಜನೆಗೆ, ಎಲ್ಲೆಲ್ಲಿ ವಿಘಟನೆಗೆ, ಎಲ್ಲೆಲ್ಲಿ ಸಂಘರ್ಷಕ್ಕೆ ಹಾದಿ ಮಾಡ್ಕೊಡ್ತಿದ್ದೆ ನೋಡ್ತೀವಲ್ವ ಅಂತೇಳಿ. ಇಂಥ ಸಂದರ್ಭಕ್ಕೆ ಕಾಯ್ತಾ ಇರ್ತಕ್ಕಂಥ ವಿಷಜಂತುಗಳು ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಎಸ್ ಆ ಮಾತು ಅಂತಕ್ಕಂಥದ್ದು ಇದೆಯಲ್ಲ, ಅದೇನದು? ಆ ಭಗವಂತ ಕೊಟ್ಟಿರ್ತಕ್ಕಂಥ ನನಗೆ ವರ ಅಂದಮೇಲೆ ಆ ಮಾತು ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಲ್ವಾ? ಇದೆಲ್ಲ ಒಂದು ಮೌಲಿಕವಾದಂಥ ಸಂದೇಶ. ಏನ್ ಹೇಳ್ತಾಳೆ ಅಜ್ಜಿ? ಎಷ್ಟು ಚೆನ್ನಾಗಿ ಹೇಳ್ ಅಕ್ಕ, ನೀವು ಲಾಸ್ಟಿಗೆ ಕೂತಿರೋ ಇಲ್ಲಿ ಕೇಳಬೇಕು. ಇದಾದ್ಮೇಲೆ ಪ್ರಶ್ನೋತ್ತರ ಇರುತ್ತೆ, ಸಂವಾದ ಇರುತ್ತೆ. ನಿಮ್ಗೆ ಏನಾದ್ರು ಡೌಟ್ಗಳಿದ್ರೆ, ಏನಾದ್ರು ಮಾತಾಡಿದ್ರೆ ನನ್ನ ಜೊತೆ ಮಾತಾಡಿ. ನಿಮ್ಮ ಹತ್ರ ನಿವೇದನೆ ಮಾಡ್ತೀನಿ. ನಾನು ಭಾರಿ ಓದ್ಬಿಟ್ಟೀನಿ, ಕಲ್ತ್ಬಿಟ್ಟೀನಿ, ನನ್ನ ಭಾಷಣ ಕೇಳಬೇಕು ಅಂತಕ್ಕಂಥ ಅಹಂಕಾರದಿಂದ ನಿಂತಿರೋನಲ್ಲ ನಾನು. ಇಲ್ಲಿ ನಿಂತಿರ್ತಕ್ಕಂಥ ಉದ್ದೇಶ ನಿಮ್ಮಿಂದ ಏನೋ ಭಾರಿ ಕಲಿಯೋದಿದೆ ಅಂತೇಳಿ. ನಾನು ಎಲ್ಲಿಯೇ ಹೋದ್ರು ಕಾರ್ಯಕ್ರಮಕ್ಕೆ ಇಲ್ಲಿ ಶೋಭಕಾರಿ ಗೊತ್ತು, ಆಗ ಒಂದು ಇಂಟ್ರಾಕ್ಷನ್ ಟಚ್ ಕೊಡ್ತೀನಿ, ಸಂವಾದದ ಸ್ಪರ್ಶ ಅಂತೇಳಿ. ನೀವೆಲ್ಲರೂ ಕೂಡ ಅದ್ರಲ್ಲಿ ಪಾಲ್ಗೊಳ್ಬೇಕು. ಸರ್ ನೀವು ಈ ಮಾತು ಹೇಳಿದ್ರಲ್ಲ ತಪ್ಪು ಸರ್, ಅದು ಹಿಂಗಿದೆ ಸರ್, ಹಿಂಗಿದೆ ಸರ್ ಅಂತೇಳಿ ಅಂತ ಮುಖಾಮುಖಿ ಮಾಡೋಣ ಅಂತೇಳಿ ತಯಾರಾಗ್ರಿ. ಏನಾದ್ರು ಪಾಯಿಂಟ್ಸ್ ಬೇಕು ಅಂದರೆ ನೋಟ್ಬುಕ್ಕಲ್ಲೂ ಸಾಧ್ಯವಾದರೆ ನಿಮ್ಮ ಪುಸ್ತಕದಲ್ಲಿ ರೆಕಾರ್ಡ್ ಮಾಡ್ಕೊಳ್ಳಿ. ಅದಾಗಲಾದ ಕಡೆ ಪಕ್ಷ ಮಸ್ತಕದಲ್ಲೂ ಕೂಡ ರೆಕಾರ್ಡ್ ಮಾಡ್ತಾ ಹೋಗ್ಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಏಕಾಗ್ರತೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ನಿಮ್ಮ ಕಾನ್ಸಂಟ್ರೇಷನ್. ಆ ಕಡೆ ಈ ಕಡೆ ಹೋದರೆ ಯಾವ ಕವಿವಾಣಿ ತಪ್ಪಿ ಹೋಗುತ್ತೋ, ಯಾವ ನುಡಿಮುತ್ತು ಜಾರೋಗುತ್ತೋ ಅಂತಕ್ಕಂಥ ಆತಂಕ ಇರ್ಬೇಕು ನಿಮಗೆ ಅಂತೇಳಿ. ಅದನ್ನು ಏಕಾಗ್ರತೆ ಅಂತೀವಿ. ನಾವು ಕೂಡ ಬನ್ನಂಜೆ ಗೋವಿಂದಾಚಾರ್ಯ ಪ್ರವಚನ ಅಂದರೆ ನಾವು ಜಾವಳಿಯಿಂದ ಅಲ್ಲಿ ತನಕ ಎಲ್ಲೆಲ್ಲೋ ಕಾಡಿ ಕಾಡಿ ಪ್ರವಚನ ಕೇಳಕ್ಕೆ ಹೋಗ್ತಿದ್ವಿ ಅಂತೇಳಿ. ಈ ಕುತೂಹಲ ಕಳ್ಕೊಂಡ್ರಿ ಅಂದರೆ ನಾವು ವಿದ್ಯಾರ್ಥಿಗಳಂತ ಹೆಸರಿಗೆ ಮಾತ್ರ ಶಬ್ದ ಆಗುತ್ತೆ ಅಂತೇಳಿ. ಆ ವಿದ್ಯಾರ್ಥಿಗಳು ಹೆಂಗಿರ್ಬೇಕು ಅಂದರೆ ಸದಾ ಕುತೂಹಲ, ಸದಾ ಒಂದು ರೀತಿ ವಿಸ್ಮಯ, ಎಷ್ಟು ಸೃಜನಶೀಲವಾಗಿರ್ಬೇಕು ನಿಮ್ಮ ಚಿಂತನೆ ಅಂದರೆ. ಕುವೆಂಪುರು ಕೇಳಿದಿರಲ್ವಾ, ಯಾರು ಕುರಿತು ಹೇಳಿದಾರೆ ಅವರು? ಭಾರಿಸು ಕನ್ನಡ ಡಿಮ್ ಡಿಮು ಅಂತ ಹೇಳ್ತಾ ಕಡೆ ಒಂದು ನಾಲ್ಕು ಸಾಲ ಹೇಳ್ತಾರಲ್ವಾ, ಸತ್ತಂತಿಹರನ್ನು ಬಡಿದೆಚ್ಚರಿಸಿ. ಏನು ಆಶ್ಚರ್ಯದ ಮಾತಲ್ವಾ? ಯಾರು ಹೇಳಿರೋ ಮಾತದು? ಸತ್ತವ್ರಿಗೆ ಹೇಳಿದಾರ ಅವರು? ಬದುಕಿರೋರ್ಗೆ ಹೇಳೋದು. ಹೆಂಗೆ ಬದುಕಿದೀವಿ? ಹೆಸರಿಗೆ ಮಾತ್ರ ಬದುಕಿದೀವಿ, ಹೆಸರಿಗೆ ಮಾತ್ರ ಉಸಿರಾಡ್ತೀವಿ, ಹೆಸರಿಗೆ ಮಾತ್ರ ಊಟ ಮಾಡ್ತೀವಿ. ನಮ್ಮ ಹಳ್ಳಿ ಕಡೆ ಹೇಳ್ತಾರಲ್ವಾ, ಬಿಡೋಣ ಅವನೇ ಆತ ಮಾತಾಡಿಸ್ತೀಯ, ಅವನೊಂಥರ ನಮ್ಮೂರಿಗೆ ಸತ್ತೇಣ ಇದ್ದಂಗೆ ಅಂತೇಳಿ ಅಂತೀವಲ್ವಾ, ಅಂತೀವಿ ತಾನೆ? ಹಂಗಾಗಬಾರ್ದು ಅಂತಕ್ಕಂಥ ಎಚ್ಚರ ಈ ಕವಿವಾಣಿ ಮುಖೇನ ಕೊಡ್ತಾರಲ್ಲ ಕುವೆಂಪುರವರು, ಅದೊಂದು ವ್ಯಾಲ್ಯೂ, ಅದೊಂದು ಮೌಲ್ಯ ಅಂತೇಳಿ. ಸತ್ತಂತಿಯರನ್ನು ಬಡಿದೆಚ್ಚರಿಸಿ ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸಿ. ಏನ್ ಚೆನ್ನಾಗಿ ಹೇಳ್ತಾರಲ್ವಾ? ನಮ್ಮ ಒಳಗಡೆ ಒಂದು ಕಿಚ್ಚಿರುತ್ತಲ್ರಿ, ದ್ವೇಷ ಇರುತ್ತಲ್ರಿ, ಅದು ಇರಬಾರ್ದಲ್ವಾ? ಆ ದ್ವೇಷ ಇದ್ಬಿಟ್ರೆ ಏನಾಗುತ್ತೆ? ಅವ್ರು ಏನ್ ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಬೇರೆಯವ್ರು ಸುರಿದು ಬಿಟ್ರೆ ಸಾಧ್ಯನೇ ಇದೆಯಾ? ಅಲ್ಲಪ್ಪ, ಮನೇಲಿ ಹೊತ್ಕೊಂಡಂತ ಬೆಂಕಿಗೆ ಬೇಕಾದ್ರೆ ತಣ್ಣೀರು ಸುರಿದು ಕಡಿಮೆ ಮಾಡ್ಬೋದು. ಅದು ನಿನ್ನೊಳಗಡೆ ಇದೆಯಲ್ಲಪ್ಪ ಆ ಅಗ್ನಿಕುಂಡ, ನಿನ್ನೊಳಗಡೆ ಇಲ್ಲ ದ್ವೇಷ, ಆ ದ್ವೇಷನ ಯಾವ್ದ್ರಲ್ಲಿ ಆರೋಪಿಸ್ಬೇಕು ನೀನು? ನಿನ್ನ ಕಣ್ಣೀರು ಅಂದ್ರೆ ನಿನ್ನ ಆತ್ಮಾವಲೋಕನ ಆಗಬೇಕು. ನಿನ್ನ ಶರೀರ ಇದೆಯಲ್ಲ, ನಿನ್ನ ತನು ಇದೆಯಲ್ಲ, ಮನ ಇದೆಯಲ್ಲ, ಒಂದು ರೀತಿ ಅವಲೋಕನಕ್ಕೀಡು ಮಾಡಿ ಇದು ಸಲ್ಲದು ಅಂತಕ್ಕಂಥ ತೀರ್ಮಾನಕ್ಕೆ ಬಂದು ನಿನ್ನ ಕಣ್ಣೀರು ಸುರಿಸೋ ಮುಖೇನ ಆ ದ್ವೇಷ ಅಂತಕ್ಕಂಥದ್ದು ಭಸ್ಮ ಆಗ್ಬಿಡ್ಬೇಕು ಅಂತೇಳಿ. ಏನು ಅದ್ಭುತವಾಗಿ ಒಟ್ಟಿಗೆ ಬಾರುವ ತೆರದಲ್ಲಿ ಹರಸಿ. ಏನು ಆಶ್ಚರ್ಯ, ಏನ್ ಸಂದೇಶ ಕೊಡ್ತಾರಲ್ವ? ನಾವೆಲ್ಲ ಹೆಂಗ್ ಬರಬೇಕು? ಒಟ್ಟಾಗಿ ಬದುಕಬೇಕು ಅಂತೇಳಿ, ಒಟ್ಟಾಗಿ ಬಾಳಬೇಕು ಅಂತೇಳಿ. ಈ ಕೂಡು ಬಾಳುವಿಕೆಯಲ್ಲಿ ಒಂದು ಸ್ವರ್ಗ ಸುಖ ಇದೆ ಅಂತಕ್ಕಂಥ ಸತ್ಯವನ್ನ ಸಾದರಪಡಿಸಿರ್ತಕ್ಕಂಥದ್ದು ನಮ್ಮ ಸಾಹಿತ್ಯ ಅಂತೇಳಿ.
Isiri Today, voice of democracy.